ಯಾರು?
ನೀ ತಿಂದಿ.
ನಾ ತಿಂದಿನಿ. ನೀ ತಿಂದಿದೋ?
ನೀ ತಿಂದೆ.
ಇಲ್ಲ, ನೀ ತಿಂದಿದಿ.
ನೀ ತಿಂದೆ.
ವಿಡಿಯೋ ತೋರಿಸ್ಲೇನ್ ಜಾಮೂನ್ ತಿಂದಿದ್ದು?
ತೋರ್ಸು.
ತೋರ್ಸ್ರಿ.
ಎರಡು ಸುಳ್ಳು ಹೇಳ್ತಿ, ತೋರ್ಸ್.
ಕುರ್ಕುರಿ ಯಾರು ತಿಂದಾರ? ವಿಡಿಯೋ ತೋರಿಸ್ರಿ ಫೋಟೋ. ಬೇಡ, ಯಾಕೆ ಆದದ ಫೋಟೋ ಈಗ ರೀ.
ನೋಡ್ರಿ, ಆಟ್ ಚೆನ್ನಾಗಿದಾರವ ಇವ ಹಿಡ್ಕೊಂಡ್ರ ಮತ್ತೆ ತಿತ್ತಾನಲ್ಲ.
ನೀ ಕುರ್ಕುರಿ ಹಿಡ್ಕೊಂಡು ನಾ ತಿಂದಿನಿ. ನಾ ಹಿಡ್ದು ನಿಂಗೆ ಒಯ್ಯಲ್ಲ.
ನೀ ತಿಂದಿ.
ಏ ವಿಜ್ಜು, ನಿನ್ ಕೈಯಾಗ ಪಾಕೆಟ್ ಕೊಟ್ಟ ಅವತ್ತಿದ್ದಾನೆ ಏನ್ ಕುರ್ಕುರೆ?
ಸುಳ್ಳು ಎತ್ತಾನ ಮಾಮ.
ಏ ಖರೆ ಹೇಳು, ಯಾರು ಸುಳ್ಳು ಹೇಳ್ತಾರೆ?
ಮನೆ ಅಕ್ಕಗ್ ಬಿಟ್ಟು ಗುಲಾಬ್ ಜಾಮೂನ್ ಯಾಕ್ ತಿಂದಿನಿ?
ಹಾ.
ಅಕ್ಕ ಮನೆ
ಅಕ್ಕ ಹೇಳ್ತಾಳಲ್ಲ, ನೀ ಬಿಟ್ಟು ತಿಂದೆ ಹೇಳಿ ಗುಲಾಬ್ ಜಾಮೂನ್.
ಮನೆ ಬಿಟ್ಟು ಹೋಗ್ಬೇಕು.
ಕೇಳಕ್ಕೆ ಕೇಳು.
ಮನೆ ಬಿಟ್ಟು.
ಕುರ್ಕುರಿ ತಿಂದಾನ್ರಿ ಬರೀ ಅಲ್ಲ, ಜಾಮೂನ್ ತಿಂದಿಲ್ಲ.
ಜಾಮೂನ್ ತಿಂದಾನ.
ಚಾಕ್ಲೇಟ್ ಎಷ್ಟ್ ತಿಂದ ಕೇಳಿ.
ತಿಂದಿದತ್ ನೀ.
ಚಾಕ್ಲೇಟ್.
ಏ.
ಏ, ಚಾಕ್ಲೇಟ್ ಎಷ್ಟ್ ತಿಂದಿ ಅವಳು?
ಏನ್ ಜಗಳ?
ಚಾಕ್ಲೇಟ್ ಎಷ್ಟ್ ತಿಂದಿ ಅವಳು? ಒಂದು.
ಯವ್ವ.
ಎಲ್ಲಿ ಬಂದು ತಿಂದಿ? ಏಯ್, ಚೀಲ ಬಂದು.
ನಾಲ್ಕು. ನಾಲ್ಕು.
ಏಯ್.
ಯವ್ವೋ.
ಮಂದಿ ಬರಂಗ ಹೊರಗಿಂದ ಏನಾಯ್ತು ಹೋಲ್ ಗಪ್ಪ ರೀ.
ಇಲ್ಲ.
ಏ.
ಅಲ್ಲ ಅಲ್ಲ, ರಂಕಿ ಆತನ.
ನೀ ಹೇಳಿ.
ತಿಂದಿವೇನ ಆತ.
ನೀ ಹೇಳ, ನಿನ್ ಕಡೆ ಅಲ್ಲ, ಅಕ್ಕನ ಕಡೆ ಅಲ್ಲ.
ದಾಮ್ರಿ.
ನಾ ಯಾರ ಕಡೆ ಅಲ್ಲಿ? ನಿನ್ ಕಡೆ ಅಲ್ಲ, ಅಕ್ಕನ ಕಡೆ ಅಲ್ಲಿ? ನನ್ನ ಕಡೆ ಅಲ್ಲಿ. ನೀ ನಿನ್ ಅಂದ್ರೆ ನೀ ಸುಳ್ಳು ಹೇಳ್ತಿ. ನೀ ಸುಳ್ಳು ಹೇಳ್ತಿ.
ರಿಯಾಕ್ಷನ್ ನೋಡ್ರಿ ಅವ್ನು.
ನೀ ಸುಳ್ಳು ಹೇಳ್ತಿ. ಚಾಕ್ಲೇಟ್ ಎಷ್ಟು ತಿಂದೀವ? ಎಲ್ಲಿ ಬರ್ನ ತಿಂದಿ ಅದು? ಎಲ್ಲಿ? ಇಲ್ಲಿ, ಅಲ್ಲಿ, ಅಲ್ಲಿ ಬರ್ನ.
ಹೊರಗ ಹತ್ತು ತಿಂದಿ.
ಅಲ್ಲಿ ಅಂಗಡಿ ಬಂದು ತಿಂದಿಲ್ಲ.
ಹೊರಗ ಬಂದ ಹರಗ್ತೈತಿ.
ಜಾಮೂನ್ ಎಷ್ಟು ತಿಂದಿ?
10.
ಜಾಮೂನು, ಜಾಮೂನ್ ತಿಂದಿಲ್ಲ?
ಕೂತ್.
ನಾ ತಿಂದಿಲ್ಲ. ಐ, ವಿಜು.
ಏ ಗಪ್ಪ.
ಸುಮ್ಮು.
ಜಾಮೂನ್ ತಿಂದಿಲ್ಲ ನೀ ಖರೆ? ಕುರ್ಕುರಿ ಎಷ್ಟು ತಿಂದಿ?
ಒಂದೇ.
ಯಾರು ಕೊಟ್ರ?
ಅದ್ರ ಒಂದು, ಅದ್ರ ಒಂದು.
ಒಂದು ಪ್ಯಾಕೆಟ್ನಾಗ ಒಂದು ತಿಂದಿ ಬರೇ.
ಪಾಕೆಟ್ನಾಗ ಒಂದೇ ಇತ್ತು.
ಒಂದು.
ಪಾಕೆಟ್ನಾಗ ಒಂದೇ ಹೆಂಗೇನ್ ಕೊಡ್ತಾರ ಅವ್ರು? 5 ರೂಪಾಯಿ.
ಉಳ್ಕಿದೆಲ್ಲ ಮಾಮ ಖಾಲಿ ಮಾಡ್ಯಾನ.
ಉಳ್ಕಿದ ಯಾರು ತಿಂದ್ರು? ಅವ ಯಾಕೆ ತಿಂತಾನ?
ಇವನೇ ಇವನೇ ನಿನ್ಗೆ ಸಣ್ಣ ಇದ್ದೀನ.
ಮಾಮಾನು ಒಗಟು.
ಇನ್ನು ನಾಳೆ ಅಲ್ಲೇ ಬಿಟ್ಟು ಬರ್ತಾನೆ ನನಗೆ ನೋಡಲ್ಲ.
ಏ ಮಾಮ ಇಲ್ಲಪ್ಪ, ಸಾರಿ ಕೇಳ ಮಾಮ.
ಅವ್ವ.
ಏ, ಏನ್ ಉಲ್ಟಾ ಮಾತಾಡ್ತಿ? ಏನ್ ಉಲ್ಟಾ ಮಾತಾಡಿದ್ಯಾ? ಯಾರು?
ರೋಡ್ ಮೇಲೆ.
ಏನ್ ಅಲ್ಲಿ ಏನ್ ಉಲ್ಟಾ ಮಾತಾಡಿ ರೋಡ್ ಮೇಲೆ?
ಮಾತಾಡಿ.
ಏನ್ ಹೇಳು, ಏನ್ ಹೇಳಪ್ಪ ಹೇಳು, ಏನ್ ಉಲ್ಟಾ ಮಾತಾಡಿದ್ಯ?
ಏನ್ ಉಲ್ಟಾ ಮಾತಾಡಣ ಮಾಮ ನಿಂಗೆ ಹೇಳು. ಏನ್ ಉಲ್ಟಾ ಮಾತಾಡಣ?
ಬೈತಾನ.
ಎದ್ರ ಸಲಕ?
ಹೊಲಸು ಹೊಲಸು ಬೈದಾನಂತ್ರಿ.
ಹೊಲಸ ಹೊಲಸ ಬೈದಾನ ಯಾಕ?
ಏನಂತ ಬೈದಾನ ವಿಜ್ಜಿ, ಹೇಳ ನೋಡ ಜರ. ಏ ವಿಜ್ಜಿ, ಹೇಳ, ಏನಂತ ಬೈದಾನ?
ಹೇಳು.
ಹೇಳ.
ಗಪ್ಪಾಯಿನಿ.
ಯಪ್ಪು, ಹೇಳ, ಏನೇನ್ ಬೈದಾನ?
ನಿಂಗ.
ಯಪ್ಪ, ಹೇಳು, ಏನೇನ್ ಬೈದಾನ ಹೇಳು.
ಸುಮ್ ಬೈದಾನಲ್ಲ.
ಏನೇನ್ ಬೈದಾನ ಬೇಗಲ.
ಏನ್ ಬೈದೀನಿ?
ಬೈದೀವಿ.
ಏನ್ ಹೊಲ್ಸ ಹೊಲ್ಸ ಬೈದೀನಿ ಹೇಳು.
ಹೇಳು.
ತಿನ್ನ ಯಾವಾಗ ಬೈದಿನಪ್ಪ?
ಅವಾಗ.
ಇನ್ನ ಹೊಡೆದಿನ ಅಂತ ಹೇಳ ಬಂದಿಲ್ಲಿ. ಹೊಡೆದಿನಲ್ಲ? ಏಸ್ ಎಟ್ ಹೊಡೆದಿನಿ? ಎಲ್ಲಿ ಹೊಡೆದಿನಿ? ಬೆನ್ನ ಹೊಡೆದಿನಿ. ಬ್ಯಾನ ಭಾಳ ಬಂದ್ ಭಾಳ ಬ್ಯಾನ.
ಅದಕ್ಕೆ ಹೊಟ್ಟೆ ಕಡ್ಲಿತ್ತದ.
ಏನೇನ್ ಬೈದಾನ ವಿಜ್ಜಿ, ಹೇಳ ಜರ.
ಅದಕ್ಕೆ ನಾವು ಉಂಡಿಲ್ಲ.
ಅದಕ್ಕೆ ಉಂಡಿಲ್ಲ ನೀ. ತಿನ್ನತ ತಿನ್ನ ಉಂಡಿಲ್ಲ. ಉಂಡಿಲ್ಲಿ.
ಚಾಕ್ಲೇಟ್.
ನಿನಗ ಹರ್ಟ್ ಆಗ್ಯದೇನು?
ಒಂದೇ ತಿಂದಿ.
ಒಂದೇ ತಿನ್ನ.
ಹರ್ಟ್ ಆಗ್ಯದ.
ಯಾಕೆ ತಿಂದಿ?
ಮನ್ಸಿ ಭಾಳ ಹರ್ಟ್ ಆಗ್ಯದ.
ಚಾಟ್ ತಿಂದಿ.
ಮನ್ಸು ಎಲ್ಲದ ನಿಂದು? ಇಲ್ಲ, ಭಾಳ ಹರ್ಟ್ ಆಗ್ಯದ. ಯಾರು ಮಾಡ್ರ?
ಅದಕ್ಕೆ ಉಂಡಿಲ್ಲ ನಾನು.
ನಾ ಹರ್ಟ್ ಮಾಡೀನಿ? ನಾ ಏನ್ ಮಾಡೀನಿ ಅಂತದ? ಏನ್ ಮಾಡೀನಿ ನಾವು?
ಕುರ್ಕುರೆ ಬಿಟ್ಟು ತಿಂತೀನಿ ನೀವು.
ಮತ್ತೆ?
ಇಲ್ಲ, ಇಲ್ಲ.
ನೀ ಕುರ್ಕುರ್ ಬಿಟ್ಟು ತಿಂದಿನ?
ಇಲ್ಲ.
ಬಿಟ್ಟು ತಿಂದಿನ ನೀವು? ಏನ್ರಿ ಇವ?
ಗುಲಾಬ್ ಜಾಮೂನ್ ಮಾಮ ತಿಂದ, ನೀ ತಿಂದಿದಿ? ಯಾರು ತಿಂದಾರ?
ಹಾ, ನಾನೇ ತಿಂದಿನಿ ಜಾಮೂನು.
ಎಲ್ಲ.
ರೊಕ್ಕ ನೀ ಕೊಟ್ಟಿದಿಲ್ಲ, ರೊಕ್ಕ ನೀ ಕೊಟ್ಟಿದ್ದಿ.
ಎಲ್ಲ ತಿಂದಾರ. ನಮ್ಮ ಮನೆ ಬರೋ ಚಾಕ್ಲೇಟ್.
ಬರೀ ಒಂದ್ ಚಾಕ್ಲೇಟ್ ಕೊಟ್ಟ ನೀನು ಮಾಮ.
ಅಂದ್ರೆ ಇಲ್ಲಿ ಬಂದ್ ತಿಂದಿದ್ ಅದೊಂದೇ ಖರೆ ರೀ, ಉಳ್ಕಿದ ಕದ ಮಾಡಿದ್.
ಮಾ ಅಣ್ಣಾಗ ಚಾಕ್ಲೇಟ್, ನಾಗ ಜರ ಚಾಕ್ಲೇಟ್ ಕೊಡ್ಬೇಕೇನಿಲ್ಲ?
ಕೊಟ್ಟದ್ಯಾಕೋ ಇರು.
ಕೊಟ್ಟಿದ್ವಿ.
ಕೇಳೋ, ನೀ ಕೊಟ್ಟದಿ, ನಾ ತಂದು ಕೊಟ್ಟಿನಿ ಚಾಕ್ಲೇಟ್.
ಇಲ್ಲ.
ಕೇಳ, ಮಾಮ ಕೊಟ್ಟನಿ ಕೇಳು.
ತಂದು ಕೊಟ್ಟಿಲ್ಲ. ಕುರ್ಕುರೆ, ಜಾಮೂನ, ಲಡ್ಡು ಅವ್ರು ತಂದು ಕೂಡ.
ಏ ವಿಜ್ಜಿ, ಏ ವಿಜ್ಜಿ, ಮಾಮ ಕೇಕ್ ತಿಂದ ನಾನು? ಮಾಮ ಕೇಕ್
ನೀ ತಿಂದಿ, ನೀ ತಿಂದಿ.
ನೀ ಬಂದಿ ಜೋಡ. ನೀ ಜೋಡ ಬಂದಿ.
ನೀನೇ.
ನೀ ಒಟ್ಟು ಖರೆ ನೀನೇ. ಸಾಹಸದಾಗಿಲ್ಲ. ನೀ ಒಟ್ಟು ಸಾಹಸದಾಗಿಲ್ಲ, ಖರೆ ಆಗು. ಏನು ತಿಂದಿಲ್ಲ ನೀ.
ಕೇಕ್ ಯಾರು ತಿಂದಾರ ವಿಜ್ಜಿ ಕೇಕ್?
ನೀ ಏನು ತಿಂದಿಲ್ಲ.
ಅಂದ್ರೆ ನೀವು
ಅಲ್ಲಿ ಬಡ್ಡಕ್ಕೆ ಹೋಗಲ್ಲ, ಅಲ್ಲಿ ಕೇಕ್ ತರಕ್ ಹೋಗಿವಿ. ಇವನೇ ಎಲ್ಲ.
ನಾವ್ ಎಲ್ಲಿ ಎರಡು ದೂರ ಹೋಗಿದ್ದೀವಿ ನಾನು.
ಅಂದ್ರೆ ಹೊರಗೆ ಹೋಗಿ ಕದ್ದಿಬ್ರು ಮಾಡ್ತೀರ ನಂಗೆ. ಎಲ್ಲನೇ ದುಕಾನೆ ತಿಂದಾನಂತ ನಾನು ಇನ್ನ.
ಅವ್ನ್ ಕೊಡ್ದಾರ.
ಹಾ.
ಹೊಡ್ದಾರ?
ಯಪ್ಪ.
ಯಾಕೆ ಹೊಡ್ದಾರ?
ಕದ್ದು ತಿನ್ನರಿ.
ಕದ್ ತಿಂದಿರಿ?
ರೊಕ್ಕ ಕೊಡ್ತೀನಿ. ಫೋನ್ ಪೇ ಮಾಡಿದ್ರಿ?
ಹಾ, ಮಾಡ್ ಮತ್ತೆ. ಫೋನ್ ಪೇ ಮಾಡಿಲ್ಲ.
ಮಾಡಿಲ್ಲ.
ರೊಕ್ಕ ಬಿ ಕೊಟ್ಟಿಲ್ಲ.
ಅದಕ್ಕೆ ಹೊಡೆದಾರ.
ಕೊಟ್ಟಿಲ್ಲ.
ಕೇಕ್ ರೊಕ್ಕ ಕೊಟ್ಟಿಲ್ಲ.
ಏ, ಕೊಟ್ಟಿಲ್ಲ,
ರೊಕ್ಕ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಕೊಡ್ತಾರ.
ತಿನ್ಲಿಕ್ಕ.
ಯಾರು?
ಅವಾಜ್ ಬಂದ್ ಮಾಡು.
ಅವ್ರ ಹಂಗೆ ಕೊಡ್ತಾರ, ಹಂಗೆ ಕೊಡ್ತಾರ.
ನೀನ್ ಆಯ್ತು ಬರೋದಿಲ್ಲ ಕೂಡ. ನೀ ಮಾತಾಡೋದು.
ಅವ್ನ್ರಿ ಕಪ್ ಕಪ್.
ನೀ ಯಾರು? ಹಾ, ನೀ ಯಾರು? ನೀ ಮಾತಾಡೋದಿಲ್ಲ.
ಏಯ್, ಎಣ್ಣಿಗಿನ ಹಾಕೊಂಬಂತ ಏನಾದ್ರು ಬರಾಕ.
ನೀ ಮಾತಾಡೋದಿಲ್ಲ.
ನೋಡ್ರಿ ಅವ್ನು. ನೋಡ್ರಿ ರಿಯಾಕ್ಷನ್ ನೋಡ್ರಿ. ಹೋಗೋದಿಲ್ಲ ನೀ, ಅವ್ನ್ ಕೂಡ ಹೋಗೋದಿಲ್ಲ ನೀ.
ನೀ ಮಾತಾಡೋದಿಲ್ಲ ಕೂಡ.
ಏ ಮಮ್ಮಿ ಅನ್ನಂತ.
ವಿಜ್ಜಿ, ಅವ್ನ್ ಕೂಡ ಹೋಗೋದಿಲ್ಲ ನೀ. ಹೋಗೋದಿಲ್ಲ.
ಹಂಗ ಹೋಗ.
ಹೋಗೋದಿಲ್ಲ ನೀ. ಹೋಗೋದಿಲ್ಲ.
ಹೋತಿ, ನಾ ಕೂಡ ಬರ್ತಿ ಬರ್ತಿ.
ಎಡ್ಡು ಕತ್ತಲಿ ಎಷ್ಟು ಶಾಣ ನೋಡ್ರಿ ಮಗ, ಎಡ್ಡು ಕತ್ತಲಿ ಅಳಿಗಾಡಿಸ್ತಾನ.
ಏನಿಲ್ಲ, ಅದೇ ಹೇಳ್ಬೇಕಲ್ಲ.
ಆಯ್ತು, ಏನೋ ಬರ್ಬೇಡ, ನೀ ಮಾತಾಡ್ಬೇಡ.
ಹೋಗೋದಿಲ್ಲ ಮಾಮ ಕೂಡ ಒಟ್ಟ.
ನೀ ಮಾತಾಡೋದಿಲ್ಲ ಕೂಡ.
ಎದೇ ಮಾಡ್ತಾರ ಚಂತನ.
ಪಾಪ ಇಲ್ಲೇ ಮನೆಗೆ ಇರ್ತಾರ, ಹೋಗಲ್ಲ ಇಲ್ಲಿ. ಅವ್ನ ನಾ ಇಲ್ಲಿ ಹೋಗ್ಬಿಡ್ರಿ.
I love you Vijju.
ಅಬ್ಬ.
ಏನಾಗಿಲ್ಲ ಅನ್ನೋದು.
ಏ ವಿಜ್ಜಿ, ಹೋಗೋದಿಲ್ಲ ನೋಡು ಮಾಮ ಕೂಡ.
ಏ, ನಾಳೆ ಇಲ್ಲಿ ಹೋಗ್ಬಿಡ್ರಿ ಮಮ್ಮ ನೀ.
ಮಾತಾಡೋದಿಲ್ಲ ಮಾಮ ಕೂಡ ನೀ.
ಏ ವಿಜ್ಜು, ನಾ ನಾಳೆಗ ಗಾರ್ಡನ್ ತಿರ್ಗಾಡಕ್ ಹೋಗ್ತೀವಿ, ಹೋಗಮ್.
ನಾ ಅಣ್ಣ ಗಾಡಿ ಮೇಲೆ ಹೋಗ್ತೇವೆ.
ನಾ ಅಪ್ಪನ ಗಾಡಿ ತಗೋತೀನಿ.
ನಾವು ಇನ್ನೊಂದು ಗಾಡಿ ತಗೋ, ನಿಮ್ಮ ಗಾಡಿ ನಾವ್ ತಗೊಂಡು ಹೋಗ್ತೇವೆ.
ಎಲ್ಲಿದ್ ಗಾಡಿ ಹೋಯ್ತಪ್ಪ ನೀ?
ನಿಮ್ದು ಗಾಡಿ ಮುರಿತು.
ನಾವ್ ಹೋಯ್ತೇವೆ.
ನಿಮ್ದು ಗಾಡಿ.
ನಾವ್ ಹೋಯ್ತೀನಿ, ಹೆಂಗ್ ಮುರಿತಿ? ಅಣ್ಣ ನಾ ಅಕ್ಕ ಹೋಗ್ತೇವೆ.
ಚಾಕು ತಗೊಂಡು ಹೊಡಿತೀವಿ.
ಇಲ್ಲೇ ಕೊಂಡ್ರ ಪಪ್ಪ.
ಮತ್ ನಾವು ಒಬ್ಬನೇ ಹೋಗ್ತೀವಿ.
ಏ, ಗಾಡಿ ಇರ್ಲಲ್ಲ, ನೀ ಹ್ಯಾಂಗ ಹೋಗ್ತಿ?
ಎಲ್ಲ ತಗೊಂಡು ಹೋಗ್ತೀವಿ.
ಹ್ಯಾಂಗ್ ಹೋಗ್ತಿ?
ನಾವ್ ಮುರ್ದು ಹೋಗ್ತೀವಿ, ನಾವ್ ಮುರ್ದು ಹೋಗ್ತೀವಿ.
ಅಣ್ಣ ನಾ ಅಕ್ಕ ಮಮ್ಮಿ ಹೋಗ್ತೀನಿ, ಇಲ್ಲೇ ಕೊಂಡ್ರ ಪಪ್ಪ ನೀ.
ಮಮ್ಮಿ ಕರ್ಕೊಂಡು ಹೋಗ್ತೀವಿ.
ಹಾ, ಮಮ್ಮಿ.
ನಾ ಮಮ್ಮಿ ಕರ್ಕೊಂಡು ಹೋಗ್ತೀನಿ, ಅಕ್ಕ ಕರ್ಕೊಂಡು ಹೋಗ್ತೀನಿ, ಅಣ್ಣ ಕರ್ಕೊಂಡು ಹೋಗ್ತೀನಿ, ನೀ ಕರ್ಕೊಂಡು ಹೋಗ್ತಿ, ನೀ ಒಬ್ಬನೇ ಹೋಗು.
ನಾ ಯಾರಿಗ್ ಬಿಡ್ಲಿ? ಪಪ್ಪ ಹೋಯ್ಲಿ, ಎಲ್ಲರಿಗೂ ಬಿಡ್ತಾ ಪಪ್ಪ ಹೋಯ್ತು.
ಪಪ್ಪ ಒಯ್ಯಲ್ಲಪ್ಪ.
ನಿನಗೊಬ್ಬನಿಗೆ ಬಿಡ್ತೀವ ಎಲ್ಲ.
ಹಾ?
ಗಾಡಿ ಯಾರ್ ನಡೆಸ್ತಾರು?
ಗಾಡಿ ಏನ್ ನಾನು ನಡೆಸ್ತಾನ?
ಹಾ, ನಾನ್ ನಡೆಸ್ತೀನಿ.
ಏ, ನೀನೇ ನಡೆಸು, ನಮ್ಮ ಪಪ್ಪ ಬಿಡು. ಇವ್ರೆಲ್ಲರಿತ್ತು, ಮಮ್ಮಿ ತೋ, ಅಣ್ಣಗ್ ತೋ, ಅಕ್ಕಗ್ ತೋ, ಪಪ್ಪ ಬಿಡು.
ಮಮ್ಮಿ ಗಾಡಿ ನಡೆಸಲ್ಲ.
ಏನಾಕ್ ಮಾಡಲಕ್ ಮಮ್ಮಿ? ಪಪ್ಪ ಬಿಡ್ತೀರಾ? ಬಿಡ್ತಿ ಪಪ್ಪ? ಯಾರಿಗ್ ಬಿಡ್ತೀಯ? ಅಣ್ಣಗ್ ಬಿಡ್ತೀಯ, ಅಕ್ಕಗ್ ಬಿಡ್ತೀಯ?
ಯಾರಿಗೂ ಬಿಡಲ್ಲ, ನೀವು ಒಬ್ಬನೇ ಹೋಗು.
ಎಲ್ಲರ ಮೇಲೆ ಜೀವ ಅದ ಅಲ್ಲಿ.
ಎಲ್ಲ ತಿಳಿತದ್ರಿ.
ಚಡ್ಡಿ ಕಲಿ.
ಗೂಗಲ್ ಒಂದೇ.
ಕೂದ್ಲು ಹಿಡಿಬೇಡ, ಕೂದ್ಲು ಹಿಡಿಬೇಡ.
ಚಡ್ಡಿ ಕಲಿ.
ಕೂದ್ಲು ಹಿಡಿಬೇಡ.
ಮಾತಾಡ್ಬೇಡ ಕಟ್ಟಿ.
ಕೂದ್ಲು ಹಿಡಿಬೇಡ. ಬ್ಯಾನಾಗಲ್ಲ ಈಗ.
ನೀ ಮಾತಾಡೋದಿಲ್ಲ.
ಇವ ಇವ ಇದೇನ್ರಿ? ಹಾ, ನೀವು ಕೂದಲು ಚೀಲ ಬಿಟ್ಟು ತನ ಕೂದಲು ಕಿತ್ಕೊಳತಾನ ವಿಜ್ಜಿ.
ಏ ವಿಜ್ಜುಗ್ ದೇವ್ಗೆ ಹೊಕ್ಕೆ ಅದನ್ನ ಮೈಯಾಗ.
ಇವತ್ತು ದೇವ್ ನಿನ್ನೆ ವಿರಾಜ ಹೊಕ್ಕಿತ್ರಿ. ಇವತ್ತು ಅವನಿಗೆ ಹೊಕ್ಕ್ಯಾರ.
ಫೋನ್ ಹೆಂಗ್ ಹೊಡಿತೀನಿ ನಾ? ಫೋನ್ ಹೆಂಗ್ ಹೊಡಿತೀನಿ ಮೊನ್ನೆ?
ಮಾಮ ಫೋನ್ ಹೆಂಗ್ ಹೊಡ್ದಾನ?
ಹೆಂಗ?
ಯಾರ ಸಲ ನೋಡ್ದಾನ?
ಯಾರ ಸಂ?
ಯವ್ವ.
ಇದೇ.
ಅಣ್ಣ ಫೋನ್ ಹೊಡ್ತೀನಿ.
ಯವ್ವ.
ನೀ ಎಲ್ಲಿದ್ದೆ ಫೋನ್ ಹೊಡ ಮುಂದೆ?
ಏ ವಿಜ್ಜಿ, ಮಾಮ ಲವರ್ ಫೋನ್ ಹಚ್ತಾಳಿಲ್ಲ? ಏ ವಿಜ್ಜಿ, ಮಾಮ ಲವರ್ ಫೋನ್ ಮಾಡ್ತಾಳೆ.
ಆ ಗಾಡ್ಯಾಗ ಹಚ್ಚಿದ ಅವಾಗ.
ಯಾವಾಗ ಹಚ್ಚಿದ್ರು?
ನೀನ್ ಹೊಡಿದಿ, ಸುಳ್ಳು ಹೇಳ್ಬೇಡ ನೀನ್.
ಆಯ್ತು ಸರಿ.
ನೀನ್ ಹೊಡಿದಿ.
ಏನೇನ್ ಹೇಳ್ತಾನ, ಏನೇನ್ ಮಾತಾಡ್ತಾರ ಇಬ್ರು?
ದಮ್ಮ. ಏನ್ ಮಾತಾಡ್ತಾರ ಅವ್ರು ಕೇಳಿದೇನಿ?
ಲವರ್ ಅಳತ.
ನಿನ್ಗಾಳಲ್ಲ ಅಮ್ಮು.
ದಮ್ಮು.
ನಿನ್ನ
ಅವ್ವ, ನಂದಮ್ಮು.
ನಿಂದು, ನಿಂದೆ ಅಲ್ಲ.
ಯಾರು?
ಏ ಅಮ್ಮು.
ಏ ದಮ್ಮು, ಏ ದಮ್, ಏ ದಮ್ಮು. ಅವ್ನ ಲವರ್ ಫೋನ್ ಹಚ್ದಾಗ ನೀ ಕೇಳಿದಿಲ್ಲ?
ಏನೇನ್ ಮಾತಾಡ್ತಾರೆ ಇಬ್ರು?
ಮಾತಾಡ್ರ ಅವ್ರು ಕೇಳಿದೇನು? ಹಾ?
ಅವರಿಬ್ರು ಹೊಲಸು ಬೈತಾರ.
ಹೊಲ್ಸಿದ್ ಬೈದಾರ.
ನೀ ಕೇಳಿದಿ? ಸುಮ್ಮ ಹೇಳೋದು ಬಂದಿಲ್ಲಿ.
ಕೇಳಿಸ್ಕೊಂಡಿದ್ ಯಾರು ಮಾಡ್ತಿ?
ಸುಮ್ಮ ಹೇಳೋದಿಲ್ಲ ಬಂದಿ. ಏ, ಅದು ಇರ್ಲಿ, ನಾ
ಏ, ಹೊಲಸ್ ಹೊಲಸ್ ಏನ್ ಬೈದಾರ ಅವರು?
ಅಲ್ಲೇ ಹೋಗ್ತಾರನು ಕೇಳಿಸ್ಕೊಂಡಿದ್ದಿ?
ಅಲ್ಲೇ ಬೀಳಾರ.
ಅಣ್ಣ ಹೇಳಣ, ಉರೇಶ್ ಮಾಮ ಹೇಳ.
ಯಾರಿಗೆ ಯಾರಿಗೆ?
ಅಮ್ಮಗೆ.
ಅಮ್ಮ ಅಮ್ಮ.
ನಮ್ಮ ಅಮ್ಮ.
ನಮ್ಮಮ್ಮ, ನಮ್ಮಮ್ಮಗ.
ಅಯ್ಯ, ಅವ್ರದ್ದು ಅಮ್ಮ.
ನಿಮ್ಮ ಅಮ್ಮ ಹೇಳಿನ.
ರಿಯಾಕ್ಷನ್.
ನಂದು ಅಮ್ಮಲ್ಲ, ನಿಂದ ಅಮ್ಮಲ್ಲ.
ಎಡ್ಡು ನಿಂದೆ.
ಆಗಲೇ ಬಂದಕಿ.
ಎಡ್ಡು ನಿಂದೆ.
ದೊಡ್ಡಕ್ಕೆ ನಂದು, ಸಣ್ಣಕ್ಕೆ ಈಕಿಂದು.
ನೀ ಮಾತಾಡ್ಬೇಡ.
ಇಲ್ಲ, ಅಣ್ಣಂದು.
ಏ, ನೀ ಜಗಳ ಹಚ್ಚೈತಿ.
ಪಪ್ಪಂದು, ಪಪ್ಪಂದು, ಪಪ್ಪಂದು.
ಏ, ಕೇಳ.
ಪಪ್ಪಲ್ಲ.
ಸಿಟ್ಟು ಬರ್ತವನಿಗೆ.
ಪಪ್ಪಂದು.
ನಾ ಹೇಳೋದು ಕೂಡ ಮಾತಾಡ. ನೀ ಬಂದಿ ಜಗಳ ಹಚ್ತೀವಿ.
ಏ ಗಪ್ಪ ವಿರಾಜ.
ನೀ ಜಗಳ ಹಚ್ತಿ ಪಪ್ಪಗ ನನಗ. ಹಾ.
ಏ ವಿಜ್ಜು, ಏ ವಿಜ್ಜು, ಪಪ್ಪನ್ ಲವರ್ ಹಾರ ಇಲ್ಲ.
ಯಾರು?
ಮಾಮ ಲವರ್ ಹಾಳ ಹಾಳ ಯಾರು?
ಅಮ್ಮು.
ಸುಮ್ಕುಂದ್ರ ಸಣ್ಣಾಕಿ. ಏನೇನ್ ಮಾತಾಡ್ತಾರ ಇಬ್ರು?
ಹೆಂಗ ಹೆಂಗ? ನೀ ಹೆಂಗ್ ಮಾತಾಡ್ತಿ ಅಮ್ಮ ಕೂಡ? ಇಲ್ಲ, ಅಮ್ಮ ಕೂಡ ನೀ ಹೆಂಗ್ ಮಾತಾಡ್ತಿ? ನೀ ನೀ
ಅದೊಂದು.
ನೀ ಹೆಂಗ್ ಮಾತಾಡ್ತಿ?
ಏ ಗಪ್ಪ ವಿರಾಜ್.
ನೀ ಅಮ್ಮ ಕೂಡ ಹೆಂಗ್ ಮಾತಾಡ್ತಿ? ಒಂದಿನ ಕೈ ಕೈ ಹಾಕೊಂಡು ಹೊಂಟಂತ
ಹಾ, ಮಾಡ್ತಾನ, ಅಲ್ಲಿ ಮಾಡ್ತಾನ.
ಖರೆ ಖರೆ. ನೀ ಮಾಡಿಲ್ಲ, ನೀ ಮಾಡಿಲ್ಲ.
ಇವು ಎಷ್ಟು ಸಿಟ್ಟ ಈಗ ಹೆಂಗದ, ಮುಂದೆ ಹೆಂಗ್ರಿ?
ಮುಂದೆ ಭಾಳ ಡೇಂಜರ್ ಅದ.
ಈಗ
ಇವಂದೇ ಆತ ದೊಡ್ಡದು ಲಾಗ್ ಇವತ್ತು.
ಸೀರೆ ಹಾಕು ಮಮ್ಮಿದು.
ಏ ಯಾಕ ಮಾಮಾಗ
ನೀವು ಹಂಗನೆ ಬಾರ್ದು.
ನಿನ್ನ ಬಲ್ಲಿ ಎಷ್ಟು ಸಿಟ್ಟದೋಡು, ಅದಕ್ಕೆ ಜಾಸ್ತಿ ನಮ್ಮ ಬಲ್ಲಿ ತೋರಿಸ್ಲಿ.
ನೀ ದೊಡ್ಡವಿದಾನು.
ತೋರಿಸ್ಲಿ ಸಿಟ್ಟ ಬೇಡಲ್ಲ.
ನೋಡಿ ನಾನು, ನೋಡಿ ನಾನು ಸಿಟ್ಟ.
ಯಾವಾಗ ನೋಡಿದಿ? ಯಾವಾಗ ಯಾವಾಗ ನೋಡಿದ ನಂಗೆ ಸಿಟ್ಟ?
ಟಿವಿ ಅಟ್ಟು ಹೋಗ್ಕರ್ತಿ.
ನೀ ಹೋಲ್ ಬಿಡು. ನೀ ಅಮ್ಮ ಮೊನ್ನೆ ಖರೆ ಅಮ್ಮ ಹೆಗಲ ಮುಖ ಹಾಕೊಂಡು ಹೊಂಟಿದಿಲ್ಲಿ ಖರೆ?
ಪಪ್ಪನ್ ಮುಂದೆ ಖರೆ ಹೇಳ್ಬೇಕು.
ಪಪ್ಪನ ಮುಂದೆ ಖರೆ, ನಮ್ಮ ಮುಂದೆ ಹೇಳು, ಪಪ್ಪನ ಮುಂದೆ ಹೇಳು.
ಖರೆ ಖರೆ ಹೆಗಲ ಮೇಲೆ ಕೈ
ಹಿಂಗ ಹೆಗಲ್, ಈಗ ಹಿಂಗ ಹೆಗಲ್ ಮೇಲೆ ಕರ್ಕೊಂಡು ಹೊಂಟಿದ್ರಿ ನಾ
ಖರೆ ಹೇಳು.
ಸುಳ್ಳು ಹೇಳ್ತಿ ನೀ ನಾಯಿ.
ಮಾಮ ವಿಡಿಯೋ ತೆಗ್ದಾನ, ತೋರ್ಸೋ ವಿಡಿಯೋ.
ವಿಡಿಯೋ ತೋರಿಸ್ಲಿ, ತೋರಿಸ್ಲೇನು?
ಹಾ, ನೋಡ್ತೀನಿ ನಾ ಈಗ.
ನೋಡ್ರಿ, ನಾವ ಇಬ್ರು ನೋಡಿ ನೋಡ್ರಿ, ನೋಡಿದಾರೆ ನಾವ ಇಬ್ರು ಹೆಗಲ್ ಮ್ಯಾಗ ಹೆಗಲ್ ಕೈ ಹಾಕೊಂಡ್ ಬರೋದು.
ಇಲ್ಲಿ ಕೇಳ್ರಿ ಮಾಮ.
ಯವ್ವ.
ನೀ ಹಾಕಿದ್ ಮೊದಲ.
ಮೊದಲು ನಾ ಹಾಕಿನಿ.
ನೀ ಹಾಕಿದ, ಅದಕ್ಕೆ ಅವ ಹಾಕ್ಯಾನ.
ನಿನ್ ನೋಡಿ ನಾ ಹಾಕಿನಿ, ನಿನ್ ನೋಡಿ ನಾ ಹಾಕಿನಿ.
ಎರಡು ಸುಳ್ಳು ಮಾತಾಡ್ತಾನ ಮಾಮ.
ಸುಳ್ಳು ಯಾರು ಮಾತಾಡ್ತಾರೆ ಹೇಳಪ್ಪ? ಎಲ್ಲ ನಾನೇ, ನೀ ಏನಿಲ್ಲ, ನೀ ಏನು ಮಾಡೋದು ಯಾಕೋ?
ಆ ಟಿವಿ ನೋಡ್ರಿ.
ಎಲ್ಲ ನನ್ನ ಸುಳ್ಳು ಹೇಳ್ತೀನಿ. ಹ್ಞೂ, ಮತ್ತ ಒಟ್ಟ ಪಪ್ಪನು ಕರಿಯಾತಾನ ಇಲ್ಲಿ ಬಂದಿ.
ಅಂದ್ರ ರಾತ್ರಿ ಇಬ್ರು ಬರ್ತಾರ ಗಾಡ್ಯಾಗ ಅಂದ್ರ ವಿಜ್ಜಿ ಮಾಮ ಲವರ್ ಬರ್ತಾಳ ಅಂದ್ರ ಗಾಡ್ಯಾಗ ಬರ್ತಾಳ.
ನೀನೇ ತೊಗೊಂಡಿಲ್ಲ ಹೆಸರು ಲವರ್.
ನೀ ತೊಗೊಂಡಿಲ್ಲ.
ಅವ ನಾವು ತೊಳಲಾಗೇನ ಪಾಪ.
ಮಾಮ ಲವರ್ ಬರ್ಲಾ ಬರ್ಲಾ?
ಅದು ಹೋಲ್ ಬಿಡು ಇದು ನೀ.
ಊರಿಗೆ ಹೋಗ್ಯಾರ, ಬರ್ಲಾ?
ನೀ ಅಮ್ಮ ಮದಿ ಐತಿ.
ಎಸ್ ಏ ಎಸ್.
ಯಾರಿಗೆ ಮದಿ ಐತಿ? ಯಾರಿಗೈತಿ ಮದಿ? ಯಾರಿಗಾಗಲ್ಲ, ಹಂಗೆ ಇರ್ತಿ ನೀ. ಮದಿ ಆಗಲ್ಲ.
ನಿಮ್ ಮದ್ವೆ ಆಗಲ್ಲ.
ಏನ್ ಸಿಟ್ರಿ?
ನೀ ಮದಿ ಆಗಲ್ಲ ನಾವು.
ಎಸ್.
ಪಪ್ಪ ಹೇಳಿದ್ರ ಆಗಲ್ಲ.
ಯಪ್ಪ, ಮದ್ವೆ ಮಾಡ್ಕೊರಿ.
ಮಾಡ್ಕೊಳ್ಳೋದು ನೀ.
ಈಗ ಬೇಡ, ದೊಡ್ಡವಾಗ ಮಾಡ್ಕೊಳಕ. ದೊಡ್ಡವಾಗ ಮಾಡ್ಕೋತಿಲ್ಲ? ಹ್ಮ್, ಮಾಡ್ಕೋತ.
ಮಾಡ್ಕೋತಿ. ಯಾರಿಗೆ? ಅಮ್ಮಗ?
ಏ ಇಲ್ಲ, ಹೀರೋಯಿನ್ ಮಾಡ್ಕೋತಾನ, ಹೀರೋಯಿನ್.
ಏ ಬಿಟ್ಟಂದ್ರ.
ಅಣ್ಣ ನಾವ.
ಕುಂಡಿ ಮ್ಯಾಗ.
ಏ, ನೀ ಹೋಲ್ ಬಿಡು. ಏ, ಸುಮ್ ಸುಮ್ ನೀ ಹೋಲ್ ಬಿಡು. ನಾ ಹೇಳೋದು ಕೇಳು. ನಾ ಕೂಡ ಮಾತಾಡೋದಿಲ್ಲ, ನೀ ಮಾತಾಡೋದಿಲ್ಲ. ಬಿಡ್ತಿಲ್ಲ? ಕಟ್ಟಿ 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 ಏನು?
ದೋಸ್ತಿ ಕಟ್ ಮಾಡ ಮಾಮನ್ ಜೋಡಿ.
ದೋಸ್ತಿ ನಾನೇ ದೋಸ್ತಿ ಇಲ್ಲ ಈಗ.
ಸುಮ್ ಜಗಳ ಹತ್ತಲ್ಲ. ಹ್ಮ್.
ಮಾತಾಡ್ಬಿಡು ನೀ.
ಮಾತಾಡ್ತಿ?
ಮಾತಾಡಲ್ಲ.
ಏ ನಡಿ ಹೋಗೋಣ ಮಾಡ್ರಿ ಅಂದ್ರ. ಏ ನೋಡ್ರಿ, ಆ ಪಪ್ಪ ಮತ್ತ ಇಬ್ರು ಇಲ್ಲ, ನಾವು ಸುಮ್ಮನೆ ಹೋಗೋಣ ಮಾಡ್ರಿ.
ಪಪ್ಪ, ನೀ ನಿಮ್ ಪಪ್ಪ ಇಬ್ರೇ ಇರಲಿ ಇರ್ತೀರಿ? ಹಾ, ಅವ್ರು ಒಟ್ಟು ಮಂದಿ ಹೋಯ್ತೀನಿ ನಾ ವೇಲಕ್ಕ. ನಾ ಏನ್ ಮಾಡ್ಲಿ? ನನಗ್ಯಾರ ಮಮ್ಮಿ?
ನಿಮ್ಮ ಮಮ್ಮಿ ನಾನಿಲ್ಲ.
ಅಲ್ಲಿಲ್ಲ ಅಕ್ಕಿ ನಮ್ಮ ಮಮ್ಮಿ ನಂದಳ ಆಕಿ.
ಏಕ ದೋಣ ತೀನ.
ನಂಗೆ ಮಮ್ಮಿ ಬೇಕು.
ಏಕ ದೋಣ ತೀನ.
ನಾವು ಮೂರು ಮಂದಿ, ಮೂರು ಮಂದಿ ನೋಡ್ರಿ.
ಎಲ್ಲ ತೀನೇವ.
ಏ, ಏಕ ದೋನ ತೀನ ಮಮ್ಮಿಗೆ ಮಕ್ಕಳಿದೆ, ನೀರ್ ಇದು ಬಂದಿತ್ತ.
ಹಾ.
ಹ್ಮ್.
ಎಲ್ಲ ಅವನಿಗ ಪಪ್ಪಗ್ತು, ಅಣ್ಣಗ್ತು, ಅಕ್ಕಗ್ತು, ಮಮ್ಮಿ ಕೊಡು. ಯಾರಿಗೆ ಕೊಡ್ತೀಯ? ಇವ್ರು ಮೂರು ಮಂದಿ ಯಾರಿಗೆ ಕೊಡ್ತಿ? ನಾಲ್ಕು ಮಂದಿ.
ಮಮ್ಮಿ ಕೊಡಲ್ಲ.
ಪಪ್ಪಾಗ.
ಏ, ಅವ್ರ ಮಮ್ಮಿ ಅಲ್ಲ ನೋಡು ವಿಜು, ಅಲ್ಲಿ ಮನ್ಕೊಂಡ ನೋಡು.
ಅಜ್ಜಿ ನೀ ಅಜ್ಜಿಗೆ ತೋತಿ, ಅಜ್ಜಿಗೆ ಪಪ್ಪಾಗ ತೋ.
ನಿಮ್ಮ ಮಮ್ಮಿ ಅಲ್ಲಿ ಹೇಳ್ತೀವ.
ನಂಗೆ ಅಜ್ಜಿ ನೀ ತೋ ಇಬ್ರಿಗ.
ಯಾರಿಗೆ?
ನಾ ತೋತೀನಿ ನಾಲ್ಕು ಮಂದಿಗ. ನೀ ಇಬ್ರಿಗ ಕರ್ಕೊಂಡು ಹೋಗು.
ಯಾರಿಗೆ ಕರ್ಕೊಂಡು ಹೋಗ್ಲಿ?
ಇಬ್ರಿಗ.
ಇವ್ರಿಬ್ರಿಗೆ, ಅಕ್ಕಗ ಮತ್ತ ಅಣ್ಣಗ.
ಇಲ್ಲ, ಈ ಇವ ನಮ್ ಕಡೆ ಇಲ್ಲ ಗಾಡಿಯಾಗ, ಅಕ್ಕ ನಿಮ್ದು ಗಾಡಿ ಅಲ್ಲಿಕ.
ಹಾ, ಮುಂದ?
ಮುಂದ?
ಗಾಡಿ ಯಾರಿಪ್ಪ ನಿಂಗೆ?
ನಾ ಬೇಡ, ಮಮ್ಮಿನೂ ಬೇಡ ನಿನಗೆ.
ನಿನ್ನೆ ಒಬ್ನೇ ಹೋಗು.
ನಿಮ್ಮ ಅಮ್ಮ ಸಂಗಡ ಹೋಗು.
ಅಕ್ಕನೂ ಹೋಯ್ತೀನಿ.
ಹೀಗೆ ಹೋಗ್, ಹೀಗೆ ಹೋಗ್.
ಅಕ್ಕನೂ ಹೋಯ್ತೀನಿ.
ಯಾರು ಕೂಡ ಇರ್ತಿ?
ಮಾಮ ಕೂಡ ಇರ್ತೀನಿ ನಾನು.
ಮಾಮ ಕೂಡ ಇರ್ತಾನ.
ವಿಜ್ಜು ಅಕ್ಕ.
ನೋಡ್ರಿ, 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 ಯಪ್ಪ, ಯವ್ವ, ಏನ್ ಸಿಟ್ರಿ?
ದೇವ್ರ್ ಬಂದ್ ಮನ್ಯಾಗ.
ಆ ಅಣ್ಣಗ್ ಹೋಗಂದಿ, ಅಕ್ಕಗ್ ಹೋಗನ್ಬೇಕು ಹಂಗೆ.
ಅಕ್ಕ ಬೇಕು ಅವ್ನಿಗೆ. ಅಕ್ಕ ಬೇಕು ಅವ್ನಿಗೆ.
ಏ, ಇಲ್ಲ, ಇಲ್ಲ, ಮಮ್ಮಿ, ಮಮ್ಮಿ ಕೇಳಿ, ಯಾರು ಇರ್ತಾಳ?
ಯಪ್ಪ, ಅಕ್ಕ ಬೇಕಲ್ಲ ನಿನಗೆ?
ಮಮ್ಮಿ ಕೇಳ, ಕೇಳಪ್ಪ ಮಮ್ಮಿ.
ಮಮ್ಮಿ, ನೀ ಎಲ್ಲಿರ್ತಿ?
ಮಮ್ಮಿ ಕೇಳ.
ಮುಖ ನೋಡು, ಮುಖ ನೋಡಿ ಹ್ಯಾಂಗ ಮಾಡ್ಯಾನ.
ಅಕ್ಕ ಬೇಕಲ್ಲಪ್ಪ ನಿನಗೆ? ಅಯ್ಯ, ಅಕ್ಕ ನಮ್ ಜೋಡಿ ಇರ್ತಾಳ.
ಅಕ್ಕ ನೀನೇ ತಗೋ.
ಏ, ನಮ್ ಜೋಡಿ.
ಏ, ನಾ ಹೋಗ್ತೀನಿಪ್ಪ, ನಾ ಹೋಗ್ತೀನಿ. ನಾ ವಿಜ್ಜಿ ಇಲ್ರಿ ಅವ. ವಿಜ್ಜಿ ಬ್ಯಾಡ್ರಿ ನಂಗ. ನಾ ಮಾಮ ಕೂಡ ಹೋಗ್ತೀನಿ.
ಬಾರ ಇಬ್ರು ಹೋಗು ಒಂದ್ಸಲಿ ಹೋಗು. ನೀ ನನ್ನ ಕಡೆ ನಾವು ಮೂತಿ ಮಾಡ್ದವ.
ನೋಡಿ ಮಾರಿಯ ಮಾಡ್ಯಾನ.
ಏ, ಅಕ್ಕ ನಮ್ ಜೋಡಿ.
ನಮ್ಮ ಅಮ್ಮ ಕಡೆ ಹೋಗ್ಬಾರ್ದು.
ಹೋಗ್ಬಾರ್ದಲ್ಲ.
ಏನ್ರಿ ರೀ, ಇದ್ರಾಗ ಹೋಗಿ ಸೇರ್ತೀರ ನೀವು ಪಿಕ್ಚರ್ನಾಗ ನಂಬರ್ ಒನ್ ಅಣ್ಣ.
ಏ, ನಿನ್ ಜಾಗಿ, ನಿನ್ ಜಾಗಿ ಬನ್ನಿ, ನಿನ್ ಜಾಗಿ.
ಏ ವಿಜ್ಜಿ, ವಿಜ್ಜಿ, ನಾ ಹೋಲಿ ಮಾಮ ಕೂಡ? ನಾ ಹೋಗ್ತೀನಿ.
ಏ, ಬ್ಯಾಡ, ಮಮ್ಮಿ ಬೇಡ, ಪಪ್ಪ ಬರ್ಲಿ. ಪಪ್ಪ ಬೇಕು ನನಗೆ.
ಮೈಯಾಗ ಬರ್ತದ.
ಗಳಿಗೆ ಒಂದೊಂದು ದೇವ್ ಹೇಳ್ತಾವನ್.
ಪಪ್ಪ ಬೇಕು. ದಮ್. ನೀ ಹೊಡ್ಕೊಬಿಡು. ನೀ ಹೊಡ್ಕೊಳ್ಳೋದು ಎಲ್ಲಿ ಕಲ್ತಾನೆ ಯಾರಿಗ್ ಗೊತ್ತು? ಏ, ವಿಜ್ಜು, ನಿನಗ ನನಗೆ ಮಮ್ಮಿರ ಕೊಡು, ಪಪ್ಪರ ಕೊಡು, ಯಾರಿಗೆ ಕೊಡ್ತೀಯ? ಅಜ್ಜಿ ಅಜ್ಜಿ.
ಏ, ಬಾ, ಸಿಟ್ಟಿ ತರ್ಸ್ಬೇಡ. ಓ, ಸಿಟ್ಟಿ ತಂದೆ ಹೊಡ್ಕೋತ ನೋಡು.
ಅಜ್ಜಿ ಕೊಡ್ತಿ?
ಹೊಡ್ಕೋ.
ಏಯ್ ಬಿಡು, ಸುಮ್ಕೊಂಡ್ರಿ ನೀ. ನೀ ಅಜ್ಜಿ ಕೊಡ್ತಿ? ಅಜ್ಜಿಗೆ.
ರಮಾಬಾಯಿ ಅಜ್ಜಿಗೆ.
ಅಜ್ಜಿ ಒಯ್ಲಕ್ಕ, ಮಹೇಶ್ ಮಾಮ ಒಯ್ಲಕ್ಕ, ಐಸು ಆಂಟಿಗೆ ಒಯ್ಲಿ, ಯಾರಿಗೆ? ಐಸು ಆಂಟಿಗೆ ಒಯ್ತೀನಿ.
ಐಶು ಬೈ.
ಐಸು ಆಂಟಿಗೆ ಒಯ್ತೀನಿ, ಮಮ್ಮಿಗೂ ಒಯ್ತೀನಿ, ಚಿತ್ರ ಆಂಟಿಗೂ ಒಯ್ತೀನಿ. ಏ, ಯಾರು ನಮ್ಮ ಅಕ್ಕರ ಅವು?
ಅವ್ರ ನಮ್ಮ ಅಕ್ಕ.
ಈಗ ಕಿಲ್ಲಿ ನಿಮ್ಮ ಅಕ್ಕಳಲ್ಲ, ಇಲ್ಲಿ ನೋಡು, ನಿಮ್ಮ ಅಕ್ಕ ಹೋಯ್ತಾನ ಕೊಡ್ಲಿಲ್ಲ ಅಂದ್ರ.
ನಿನಗ ಅಕ್ಕ, ನಿನ್ ತಂಗಿ.
ಹಾ? ಏ, ನಿಮ್ಮ ಈ ಅಕ್ಕ ಕೊಡ್ಬೇಡ ಓಪ. ಅಮ್ಮ.
ಅಣ್ಣ ಕೊಡಲ್ಲ.
ಅಣ್ಣಗೂ ಕೊಡ್ಬೇಡ.
ಅದ್ ನಮ್ಮ ಮಾವಂಗುಡು ಅಪ್ಪ.
ಏ, ಮಾಮ ಕೂಡ ಹೋಗ್ತಾನಂತ.
ಕಾಲ್ ಬ್ಯಾನತ್ತವ್ರಿ.
ನಾವೇ ಮಾಮ ಕೂಡ ಹೊಂಟಿದ.
ನಾನು ಮಾಮ ಗಾಡಿ ಮೇಲೆ ಬಿಡ್ತೇನೆ ಸಾಲಿಗ.
ನಾಳೆ ಸಾಲಿಗೆ ಹೋಗೋದ.
ಏ, ನಾಳೆ ನಾವು ಊರಿಗೆ ಬರ್ತೀರಿ ವಿಜ್ಜು.
ಗುಲ್ಬರ್ಗ ಹೋಗ್ತಿ ಮಾಮ.
ಗುಲ್ಬರ್ಗ ಬರ್ಲಿ.
ನಾನು ಬತ್ತಾ.
ನೀ ಗುಲ್ಬರ್ಗ ಬರ್ಲೇನು?
ಮಾಮ ಕೂಡ.
ಇವನಿಗೆ ಹೋಯ್ತೀನಿ ಬಿಡು, ವಿರಾಜಿಗೆ ಹೋಯ್ತೀನಿ.
ನಾದ್ರ ಜಾಮಂಡ ಅನ್ಕೋತೀವಿ.
ಜಾರ ಬಂಡೆ.
ಅಲ್ಲ,
ಹಾ, ಏ, ಅಲ್ಲಿ ನಾಷ್ಟಾ ಬಲ್ಲಿ ಹೋಗಮ್ ನಾವು. ನಾವು ನಾಷ್ಟಾ ಬಲ್ಲಿ ಹೋಗ್ತೀವಿ. ಹಾ, ಅಣ್ಣನ ದವಾಖಾನೆ ಬಲ್ಲಿ ಹೋಗ್ತೇವೆ ನಾಷ್ಟಾ.
ಹಾ, ಅಲ್ಲಿ ಇಂಜೆಕ್ಷನ್ ಇಟ್ಕೋರಿ, ಆಮೇಲೆ ಅಲ್ಲಿ ಕೂತ್ ಕೂಡ್ರಿ.
ತಗದಾರ ಅದು. ನೀ ಆಡ್ತಾರ, ನೀ ಆಡ್ತಾರ, ತಗದಾರ ಅದು.
ಇಲ್ಲ, ಅರ್ಬಿ ತಗೋರಿ ಹೊರಗಿಂದ. ಅರ್ಬಿ ತಗೊಂಡ. ಅರ್ಬಿ ತಗೊಂಡ. ಮಾಮ, ಇಲ್ಲ, ಹೊರಗಿಂದ ಅರ್ಬಿ ತಗೊಂಡ.
ಏ, ಹೊರಗಿಂದ ಅರ್ಬಿ ತಗೊಂಡ್ ಬರ ಇಲ್ಲಿ ಬಿದ್ದಲ್ಲ. ನೀರ್ ಸರಿ ಅಂತ.
ನಾಳೆ ಬಾರೋ ನೀ, ನಾಳೆ ಹೋಮಿ ನನ್ ಕೂಡ ಬಾ. ಯಾಕ? ಪಪ್ಪ ಕರ್ಕೊಂಡು ಹೋಗ್ತೀನಿ, ನೀನು ಬಾ, ಆಯ್ತು?
ಏ, ನೀರ್, ನೀರ್, ನೀರ್ ಮುಟ್ಬೇಡ.
ಆಯ್ತು, ಏನಾರ ಹೊಡ್ಕೋದೆ ಮಾಡ್ತಾನ್ರ ಅವ.
ಪಪ್ಪ ಬರ್ತಾರ, ನೀನು ಬಾ. ಬಿಡು, ಪಪ್ಪ ಬೇಡ, ಮಮ್ಮಿಗೆ ಹೋಮಿ. ನಾ ನೀ ಮಮ್ಮಿಗೆ ಹೋಮಿ. ನಾ ನೀ ಮಮ್ಮಿ, ನಾ ನೀ ಪಪ್ಪ. ಹ್ಯಾಂಗೋ ಇಬ್ರು ಅಲ್ಲ, ನಾ ಹ್ಯಾಂಗೋಲಿ? ಒಬ್ಬನೇ ಬಾ, ಗೊತ್ತಾಗಲ್ಲ ನಂಗೆ, ಹೊಲಕ್ಕೆ ಬರ್ಲಾ. ಅಜ್ಜಿನ ಗೊತ್ತಾಗಲ್ಲ. ಐಸು ಅಂಟಿ ಗೊತ್ತೀರಮ್ ಶಾಣ ಹೇಳಕ್ಕೆ, ಎಲ್ಲರಿಗೂ ಶಾಣ ಐಸು ಅಂಟಿ. ನೀ ಹೇಳು.
ಚಿತ್ರಾಂಟಿ ಕರ್ಕೊಂಡು.
ನೀ ಹೇಳು ಯಪ್ಪ. ಏನ ನಾ ಹೇಳಿ? ಆಯ್ತು, ಮಮ್ಮಿ ಕರ್ಕೊಂಡು ಹೋಗ್ತೀನಿ. ಹ್ಞೂ, ಮತ್ತ?
ಏ ವಿಜ್ಜಿ, ನಾ ನಿಮ್ಮ ಮಮ್ಮಿ ಇಲ್ಲ. ವಿಜ್ಜಿ, ನಾ ನಿಮ್ಮ ಮಮ್ಮಿ ಇಲ್ಲ, ಮಾಮನ ಮಮ್ಮಿ ಇದ್ದೀನಿ. ವಿಜ್ಜಿ, ಕಿಲ್ಲೋಡು.
ಹೆಚ್ಚಿಗೆ ಹೆಚ್ಚಿಗೆ ಹಾಕ್ತವ್ರಿ.
ಕಿಲ್ಲೋಡು ವಿಜ್ಜಿ, ನಾ ಹೇಳೋದು ಕೇಳಿಸ್ಕೊತಿ, ಕೇಳಿಸ್ಕೊಲ್ಲ? ಕೇಳಿಸ್ಕೊಲ್ಲ?
ಮಮ್ಮಿ ಮಾತಾಡಲ್ಲ.
ಕಿಲ್ಲೋಡು, ಮಾತಾಡೋದು ಕೇಳಿಸ್ಕೊಲ್ಲ?
ಮಮ್ಮಿ ಜೋಡಿ ಮಾತಾಡು.
ಕೇಳಿಸ್ಕೊ, ಕಿಲ್ಲೋಡು ವಿಜ್ಜಿ, ನೋಡ್ತಾರ.
ಮಮ್ಮಿ ಕಡೆ ನೋಡು.
ನೋಡು, ನಾ ನಿಮ್ಮ ಮಮ್ಮಿ ಇಲ್ಲ, ಮಾಮನ ಮಮ್ಮಿ ಇದ್ದೀನಿ. ನಿಮ್ಮ ಮಮ್ಮಿ ಇಲ್ಲ, ನೀನು ಕಾಲು ಒತ್ತವ, ಏನು ಊಟ ಮಾಡ್ಸವ, ಏ ಭಾಂಡೆ ತಿಕ್ಕವ, ಏನು ಬಟ್ಟೆ ಒಗ್ಯಾವ?
ಕಾಲು ಒತ್ತೀನಿ ನಾನು ಮಮ್ಮಿಗೆ.
ಯಾವ್ದನ್ನ ಕಾಲು ಒತ್ತಿ?
ಏ, ಅಳ್ಳಗತ್ತಾನೆ.
ಅವನೇ ಅವ ಹೇಳ್ತಾನ್ರಿ.
ಅಳ್ಬೇಡ.
ತಂದಂದ್ರ ಮತ್ತೆ ನೋಡ್ರಿ ನೀವು. ಅಳಕ ಬಂದ್ ಕೂತ್ರೆ ನಗು ಬರ್ತದ ಅವನಿಗೆ.
ನೀನು ಗೋಳಿ ಕೊಡವ, ತಲಿ ಒತ್ತವ, ದವಾಖಾನಿ ಕರ್ಕೊಂಡು ಹೋಗವ.
ಎಮೋಷನಲ್ ಆಲತನ ಗಪ್ರಿ.
ಬಟ್ಟೆ ಒಗಿತಿ ಇಲ್ಲ, ಕಸ ಹೊಡಿತಿ ಇಲ್ಲ.
ದೊಡ್ಡ ಆದ್ರೆ ಮಾಡ್ತಾರೆ ಏನು?
ಹೇಗಪ್ಪ?
ನಾ ಮಾಮನ ಮಮ್ಮಿ ಇದ್ದೀನಿ, ವಿಜ್ಜಿದಿಲ್ರಿ.
ಅಳ್ಳಗತ್ತಿದಿ? ಹಾ, ಕಣ್ಣಾಗ ಏನಾಗ್ಯದ? ಜೀವ ಮೂಗಾದನಿಲ್ಲ.
ಓ, ನೀನ್ ನಾಳೆ ಜಾಮೂನ್ ತಂದ್ಕೊಳಂತ. ಜಾಮೂನ್ ತಿಂತೀನಿ, ಎಷ್ಟ್ ಬೇಕು ನಾಳೆ ಹೇಳು ಜಾಮೂನ್? ಎಷ್ಟ್ ಬೇಕು ನಿನಗೆ?
10.
ನಿನಗೆ ಹೇಳು, ನೀವು ಒಬ್ಬನೇ ತಿನ್ಬೇಕು. ಎಷ್ಟ್ ಬೇಕು?
ಅಕ್ಕ ತಿನ್ಬಾರ್ದು.
ತಂದು ಕೊಡ್ತಾ. ಯಾರಿಗೆ ಹೇಳ್ಬೇಡ. ಹೇಳ್ತಿ? ಯಾರಿಗೆ ಹೇಳ್ಬೇಡ. ಯಾರಿಗೆ ಹೇಳ್ತಿ?
ಪಪ್ಪ.
ಮತ್ತ? ಯಾರಿಗೆ ಹೇಳ? ಪಪ್ಪ ಒಬ್ರಿಗೆ ಹೇಳ. ಪಪ್ಪ ಒಬ್ರಿಗೆ ಏನಂತ?
ಮಮ್ಮಿ ಹೇಳ್ತಾ.
ಏ, ಮಮ್ಮಿ ಹೇಳ್ಬೇಡ. ಏನಂತ?
ಅಮ್ಮಗ ಇಲ್ಲ, ಅಮ್ಮಗ.
ಅಲ್ಲ, ಅಮ್ಮನ ಹೆಸರು ತಗೊಂಡ ಅವನೇ.
ಹೇ, ತೆಗಿಬೇಡ್ರಿ, ಹೋಗಿ ಸಿಟ್ಟು ಬರ್ತದ. ಅಯ್ಯೋ, ಅಳು ಬರಲಾಗ್ಯದ್ರಿ, ಕಿತ್ತಿ ಕಿತ್ತಿ ತಕೊಳತಾನ.
ನಾಳೆ ಸಾಲಿ ಕರ್ಕೊಂಡು ಹೋಗ ಅಣ್ಣಗ. ಕರ್ಕೊಂಡು ಹೋಗಲ್ಲ ಅಣ್ಣಗ.
ಅಣ್ಣ, ನೀನು ನಾಳೆ ಸಾಲಿಗೆ ಹೋಗ್ರಿ.
ಅಣ್ಣ, ನೀ ಇಬ್ರು ಅವ್ರ ಜೋಡಿಲೆ. ಹುಲಿಗಳ ಎಂಟ್ರಿ
ಕಣ ತಿಕ್ಕಬೇಡ, ಓ ಕಣ ತಿಕ್ಕಬೇಡ, ಕಣ್ಣ ನೀರ ಬರ್ಲಾ.
ಕಣ್ಣ ಬರಲ್ಲ.
ಕಟ್ ಮಾಡಿ ಸಾಕು.
ಕಣ್ಣ.